ಸರ್ ಈಗ ವಾಲ್ಮೀಕಿ ಹಗರಣ ತನಿಖೆ ಅಲ್ಲಿದೆ ಇಡಿ ಅವರು ನಾವು ನೋಡಿ ಇಡಿ ಅವ್ರ ಮೇಲೆ ಎಫ್ಐಆರ್ ಮಾಡಿದ್ರೆ ಅದಕ್ಕೆ ಅವರು ಸ್ಟೇ ತರ್ತಾರೆ ಇಡಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರವನ್ನ ಕಾಂಗ್ರೆಸ್ ಸರ್ಕಾರದ ಶಾಸಕರನ್ನ ಮಿನಿಸ್ಟರ್ಗಳನ್ನ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ ಅದು ಅವ್ರ ಕೈಯಲ್ಲಿ ಆಗದೆ ಇರೋ ಕೆಲಸ ಒಬ್ಬ ಬಿಜೆಪಿಯವ್ರು ಏನೇನೋ ಟ್ರೈ ಮಾಡ್ತಿದ್ದಾರೆ ಕೇಂದ್ರದಲ್ಲಿ ಬಿ ಜೆ ಪಿ ಇದು ಕೊನೆ ಅಧಿಕಾರವಧಿ ಮತ್ತೆ ಅವ್ರು ಬರಲ್ಲ ನಾವು ಇಂಡಿ ಕೂಟನೇ ಏನು ಇಂಡಿಯಾ ಕೂಟ ಇದೆ ನಾವು ಅಧಿಕಾರಕ್ಕೆ ಬರ್ತೀವಿ ಅದು ಭಯ ಬಂದಿದೆ ಆ ಕಡೆ ಅರವಿಂದ್ ಕೇಜ್ರಿವಾಲ್ನು ಅವ್ರು ಏನೂ ಮಾಡೋಕ್ಕಾಗಲಿಲ್ಲ ಭೂಪೇನ್ ಸುರೇನ್ನ ಏನೂ ಮಾಡೋಕ್ಕಾಗಲಿಲ್ಲ ಸೊ ನಾನು ಹೇಳೋದು ಇಷ್ಟೇ ಬಿ ಜೆ ಪಿ ಅವ್ರ ಕೈಲಿ ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ ಬಟ್ ಅವ್ರು ಸುಮ್ಮನೆ ಏನು ಗೊತ್ತಾ ಸರ್ ಒಂದು ಸರ್ಕಾರವನ್ನು ಡಿಸ್ಟೆಬಲೈಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಬಿ ಜೆ ಪಿ ಅವ್ರದ್ದು ಇದು ಸ್ಟ್ರಾಟಜಿಕ್ ರಾಜಕಾರಣ ಸಾಧ್ಯ ಆಗುತ್ತಾ ಡಿಸ್ಟರ್ಬ್ ಮಾಡ್ಬೋದಾ ಅಂತ ಅವ್ರು ಏನು ಡಿಸ್ಟರ್ಬ್ ಮಾಡಿದ್ರು ಇನ್ನೊಂದು ಇಪ್ಪತ್ತು ವರ್ಷ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಸರ್ ಸರ್ ಬಿಜೆಪಿ ಯಾವತ್ತು ಫುಲ್ ಮೆಜಾರಿಟಿ ಬಂದಿದೆ ಅಂತ ಕರ್ನಾಟಕದಲ್ಲಿ ಅವರೆಲ್ಲ ವಾಮಮಾರ್ಗದಲ್ಲಿ ಹೋಗಿದ್ದೆ ಆಗ ಜೆ ಡಿ ಎಸ್ ಅವ್ರ ಜೊತೆ ಅಲಿಯನ್ಸ್ ಮಾಡಿಕೊಂಡ್ರು ಅವ್ರು ಕೈ ಕೊಟ್ಟೋದ್ರು ಈಗ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರನ್ನ ಅವರು ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ ಬಟ್ ಕುಮಾರಸ್ವಾಮಿ ಅವರು ಮತ್ತೆ ಇವ್ರನ್ನ ಬಿಟ್ಟು ಯಾವಾಗ ನಮ್ಮ ಜೊತೆ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಎನಿಥಿಂಗ್ ಕ್ಯಾನ್ ಹ್ಯಾಪನ್ ಇನ್ ಪಾಲಿಟಿಕ್ಸ್ ಸರ್ ಈ ರಾಜಕಾರಣದಲ್ಲಿ ಸ್ನೇಹಿತರು ಶಾಶ್ವತ ಅಲ್ಲ ಶತ್ರುಗಳು ಶಾಶ್ವತ ಅಲ್ಲ ಅದಕ್ಕೆ ಕುಮಾರಸ್ವಾಮಿ ಅವ್ರ ಬೆಸ್ಟ್ ಎಕ್ಸಾಂಪಲ್ ಓದ್ತಿದ್ದೆ ಸ್ನೇಹಿತರು ರಾಜಕಾರಣದಲ್ಲಿ ಪರ್ಮನೆಂಟ್ ಅಲ್ಲ ಶತ್ರುಗಳು ಪರ್ಮನೆಂಟ್ ಅಲ್ಲ ಆ ಎಕ್ಸಾಂಪಲ್ ನಾನು ಕುಮಾರಸ್ವಾಮಿ ಅವರಲ್ಲ ಅಲ್ವಾ ಸರ್ ನಾನ್ ಪ್ರದೀಪ್ ಈಶ್ವರ ಇಷ್ಟೆಲ್ಲ ಆಗ್ತಾ ಇದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ ಅಂತ ಯತ್ನಾಳ್ ಅವರು ಹೇಳೋದು ಸಿದ್ದರಾಮಯ್ಯ ಸೇರಿದಂತೆ ಬೊಮ್ಮಾಯಿರ್ಲಿರು ಸೇರಿದಂತೆ ಬಸವರಾಜ್ ಯಡಿಯೂರಪ್ಪ ಎಲ್ಲರ ಮೇಲೂ ತನಿಖೆ ಆಗಲಿ ತನಿಖೆ ಮಾಡ್ತಿ ಅಂತ ಸರ್ ನಾನು ಇನ್ನ ರಾಜಕಾರಣಕ್ಕೆ ಹೊಸಬ್ನು ಈ ಅಡ್ಜಸ್ಟ್ಮೆಂಟ್ ಗಳು ಹೆಂಗಿರುತ್ತೋ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ ಯಾಕೆಂದ್ರೆ ನಾನು ಕ್ಲಿಯರ್ ಆಗಿದ್ದೀನಿ ಪ್ರಾಮಾಣಿಕವಾಗಿದ್ದೀನಿ ಪ್ರತಿದಿನ ಬೆಳಗ್ಗೆ ನನ್ನ ಮನೆ ಬಾಗಿಲು ತೆಗೆಯೋವಾಗ ನಾನು ಇಷ್ಟು ಅಗ್ರೆಸಿವ್ ಆಗಿದ್ದಾಗ ಐ ಟಿ ಇಡಿಯವನ್ ಮನೆ ಮುಂದೆ ಬಂದು ನಿಂತ್ಕೊಂಡ್ರು ಐ ಡೋಂಟ್ ಕೇರ್ ಅನ್ನೋ ಅಸಮ್ಷನ್ ಅಲ್ಲೇ ನಾನು ಮನೆ ಬಾಗಿಲು ತೆಗಿತೀನಿ ಬಿಕಾಸ್ ಐ ಆಮ್ ವೆರಿ ಕ್ಲಿಯರ್ ಬಟ್ ನನಗಂತ ಅಡ್ಜಸ್ಟ್ಮೆಂಟ್ಗಳ ಅವಶ್ಯಕತೆ ನನಗೆ ಇನ್ನೂ ಇಲ್ಲ ನೋಡೋಣ ಏನೇನಾಗುತ್ತೋ ರಾಜಕಾರಣ ಬಟ್ ನನ್ನ ಅವ್ರ ಬಗ್ಗೆ ಅಪಾರವಾದ ಗೌರವ ಹಾ ಸರ್ ನಾನು ನಾನು ಎಮ್ ಎಲ್ ಟೀಚರ್ ಆಗಿ ಹೇಳ್ಬೇಕಾ ನಾನು ನೋಡಿ ಒಂದು ನನಗಿರೋ ಸ್ಪಷ್ಟ ಮಾಹಿತಿ ವೆದರ್ ಇದು ಕಾಂಟ್ರವರ್ಸಿಗೆ ದಾರಿ ಆಗ್ಬೋದು ಬಟ್ ಪರವಾಗಿಲ್ಲ ನೀಟ್ ಪರೀಕ್ಷೆಯನ್ನು ತಮಿಳುನಾಡು ಕ್ಯಾಬಿನೆಟು ಮತ್ತೆ ನಮ್ಮ ಕರ್ನಾಟಕ ಕ್ಯಾಬಿನೆಟು ಕ್ಯಾನ್ಸಲ್ ಮಾಡಿ ಸಿ ಇ ಟಿಯಲ್ಲೇ ಸ್ಕೋರ್ ಕೊಡೋಣ ಅಂತ ತೀರ್ಮಾನ ಆಗಿದೆ ಇದು ಸರ್ಕಾರದ ತೀರ್ಮಾನ ಆ್ಯಸ್ ಎಮ್ ಎಲ್ ಎ ಆಗಿ ನನ್ನ ಸಹಕಾರ ಇದೆ ಇದು ಫರ್ದರ್ ಸ್ಟೆಪ್ ಏನಾಗುತ್ತೆ ಇದು ಕ್ಯಾಬಿನೆಟ್ ತೀರ್ಮಾನ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ ನನಗೆ ಗೊತ್ತಿರೋ ಪ್ರಕಾರ ಸುಪ್ರೀಂ ಕೋರ್ಟ್ ಅಲ್ಲಿ ಈ ತೀರ್ಮಾನ ನಿಲ್ಲಲ್ವೇನೋ ಅನ್ನೋದು ನನ್ನ ಭರವಸೆ ಯಾಕೆಂದ್ರೆ ನಾನು ಕಳೆದ ಹತ್ತು ವರ್ಷ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಓದ್ಕೊಂಡ್ ಬಂದಿದ್ದೀನಿ ತಮಿಳುನಾಡು ಅವರು ಸುಗ್ರೀವಾಜ್ನೆ ಹೊರಡಿಸಿದ್ರು ಸುಗ್ರೀವಾಜ್ಞೆ ಹೊರಡಿಸಿದ್ರು ನೀಟ್ ಕ್ಯಾನ್ಸಲ್ ಮಾಡಿ ಅಂತ ಮಾಡಿಲ್ಲ ಬಟ್ ಏನಾಗುತ್ತೆ ಈಗ ನೋಡಿ ಬಹಳಷ್ಟು ಜನ ಹೇಳ್ತಾ ಇದ್ರು ನೀಟ್ ರಿ ನೀಟ್ ಆಗುತ್ತೆ ಅಂತ ನಾನು ಮೊದ್ಲೇ ಹೇಳಿದ್ದೆ ನೀಟ್ ಆಗಲ್ಲ ಯಾಕೆ ಅಂದ್ರೆ ಲಾರ್ಜರ್ ಪರ್ ಲಕ್ಷ ಜನ ಹುಡುಗರು ಯಾವ್ದು ಎರಡು ಸೆಂಟ್ರಲ್ ಸಮಸ್ಯೆ ಆದ್ರೆ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಮಸ್ಯೆ ಮಾಡಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಲ್ಲ ನನಗೆ ಗೊತ್ತಿರೋ ಪ್ರಕಾರ ಈಗ ನೀಟ್ ನಡೆಸಿ ಅಂತ ಎಷ್ಟು ಸ್ಟೇಟ್ ಹೋಗ್ಬೋದು ಫೇವರ್ ಆಗಿ ಅಂತ ನನಗೆ ಗೊತ್ತಿರೋ ಪ್ರಕಾರ ನೀಟ್ ಮುಂದುವರಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್ ಪಿಯವ್ರ ಕಾಲದಲ್ಲಿ ಬಹಳಷ್ಟು ಹಗರಣಗಳಾಗಿದೆ ದಯವಿಟ್ಟು ಅದನ್ನೂ ಸೇರಿಸಿ ಅವ್ರು ಅಹೋರಾತ್ರಿ ಧರಣಿ ಮಾಡಿದ್ರೆ ನನಗೆ ಸಂತೋಷ ಆಗುತ್ತೆ ಹೊಸ ಎಮ್ ಎಲ್ ಎ ಆಗಿ ಅವ್ರ ಕಾಲದಲ್ಲಿ ನಡೀದೆ ನಡೆದಿದೆ ಅಲ್ಲ ದೇವರಾಜ್ ಟ್ರಕ್ ಟರ್ಮಿನಲ್ ಕೋವಿಡ್ ಹಗರಣ ಬೋವಿ ನಿಗಮದ ಹಗರಣ ಇದನ್ನೆಲ್ಲ ಸೇರಿಸಿ ದಯವಿಟ್ಟು ಅವ್ರ ಅಹೋರಾತ್ರಿ ಧರಣಿ ಮುಂದುವರಿಸಬೇಕು ಅಂತ ನಾನು ಅವ್ರನ್ನ ಅಂದರೆ ಇದನ್ನೆಲ್ಲ ಸೇರಿಸ್ಲಿ ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಅವ್ರನ್ನ ನೀವು ಯಾವ ವಿಚಾರದಲ್ಲಿ ಬೇಕಾದರೂ ಪ್ರಶ್ನೆ ಮಾಡಿ ಆದರೆ ಭ್ರಷ್ಟಾಚಾರಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಕರ್ನಾಟಕ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಅನ್ನೋ ಅಸ್ತಿತ್ವನ ಇವತ್ತವರೆಗೂ ಕಾಪಾಡ್ಕೊಂಡು ಬಂದಿರೋ ರಾಜಕಾರಣಿಯವರು ಸೊ ಅವ್ರ ಮೇಲೆ ಇಂಥ ಆರೋಪ ಮಾಡೋದು ಬಿ ಜೆ ಪಿಯವ್ರಿಗೆ ಶೋಭೆ ತರೋದಲ್ಲ ಸೊ ನಾನು ಬಿ ಜೆ ಅವರು ಮುಂದುವರಿಸಲಿ ಅದು ಅವರ ಹಕ್ಕು ಅಂತ ನಾನು ಭಾವಿಸ್ತೇನೆ ಸರ್ ಅಲ್ಲ ಏನಿದೆ ಅಂತ ಪಾದಯಾತ್ರೆ ಮಾಡ್ತಾರೆ ಅಂತವರು ಏನಿದೆ ಅಂತ ಪಾದಯಾತ್ರೆ ಮಾಡ್ತಾರೆ ನೋಡಿ ಸಿ ಎಂ ಸಾಹೇಬ್ರ ವ್ಯಕ್ತಿತ್ವಕ್ಕೆ ಚ್ಯುತಿ ತರೋ ಪ್ರಯತ್ನಗಳಿದು ಅದಾಗದೇ ಇರೋ ಕೆಲಸ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೇನು ಅಂತ ರಾಜ್ಯಕ್ಕೆ ಗೊತ್ತು ನನಗೆ ಭಾಳ ಬೇಸರದ ಸಂಗತಿ ಏನು ಅಂದರೆ ಒಬ್ಬ ಅಹಿಂದ ನಾಯಕ ಈ ಮಟ್ಟಕ್ಕೆ ಬೆಳೆಯೋದು ರಾಜ್ಯದ ಮುಖ್ಯಮಂತ್ರಿ ಆಗೋದು ಹದಿನೈದು ಬಡ್ಜೆಟ್ ಮಂಡಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ ಮೋಸ್ಟ್ಲಿ ಒಬ್ಬ ಅಹಿಂದ ವ್ಯಕ್ತಿಯ ಬೆಳವಣಿಗೆಯನ್ನು ವಿರೋಧ ಪಕ್ಷದವರು ಸಹಿಸ್ತಿಲ್ಲ ಅಂತ ನನ್ನ ಭಾವನೆ ವಾಲ್ಮೀಕಿ ನೋಡಿ ಒಂದು ಈಗ ವಾಲ್ಮೀಕಿ ಹಗರಣ ನೀವು ಆ ಡೀಟೇಲ್ಸ್ನ ಗಮನಿಸಿ ಸರ್ ನೂರ ಎಂಬತ್ತೇಳು ಕೋಟಿ ಅಂತಾರೆ ಅದು ಆ್ಯಕ್ಚುಲಿ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೈದು ಕೋಟಿ ಅದು ಎಂಬತ್ತೈದು ಕೋಟಿ ಏನ್ ಟ್ರಾನ್ಸ್ಫರ್ ಆಗಿತ್ತು ಅದು ವಾಪಸ್ ಬಂದ್ಬಿಟ್ಟಿದೆ ಇಲ್ಲ ನಮ್ಮ ಇಲ್ಲ ಇಲ್ಲ ಬಂದ್ಬಿಟ್ಟಿದೆ ಫುಲ್ ಎಂಬತ್ತೈದು ಕೋಟಿ ಫುಲ್ ವಾಪಸ್ ಬಂದಿದೆ